ಯೂಟ್ಯೂಬ್ ಚಾನಲ್ ನೋಡ್ತಿದ್ರೆ ಪ್ಲೀಸ್ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲಂಥ ಬೆಲ್ ಬಟನ್ನ ನೆನ್ಪಿಟ್ಕೊಂಡು ಪ್ರೆಸ್ ಮಾಡಿ. ಎಷ್ಟೋ ಜನರ ನಮ್ಮ ಯೂಟ್ಯೂಬ್ ಚಾನಲ್ ಹೊಸದಾಗಿ ಯಾರು ಬಂದಿದ್ದೀರಾ ಅವ್ರಿಗೆ ಈ ಚಾನಲಲ್ಲಿ ಬಿಸ್ನೆಸ್ ಬಗ್ಗೆ ನಾಲೆಜ್ ಸಿಗ್ತಾ ಹೋಗುತ್ತೆ. ಪ್ಲಸ್ ಲೈಫ್ ಲೆಸನ್ಸ್ಗಳನ್ನ ನನಗೆ ಅರ್ಥ ಆಗಿರೋ ರೀತಿಲಿ ನಿಮಗೆ ಹತ್ರ ಹಂಚ್ಕೊಳಕ್ಕೆ ಹೋಗ್ತಾ ಇದ್ದೀನಿ. ಯಾರು ಹೊಸಬ್ರಾಗಿದ್ದೀರಾ ಮತ್ತೊಂದ್ಸಲ ಹೇಳ್ತಾ ಇದ್ದೀನಿ, ನಮ್ಮ ಚಾನಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡಿಟ್ಕೊಳ್ಳಿ. ಹಾಗೆ ಪಕ್ಕದಲ್ಲಂಥ ಬೆಲ್ ಬಟನ್ನ ನೆನಪಿಟ್ಕೊಂಡು ಪ್ರೆಸ್ ಮಾಡಿ. ನಿಮ್ಮ ಆಡಿಯೋನು ವಿಡಿಯೋನು ನನ್ನ ಕಡೆ ಫೋಕಸ್ ಮಾಡಿದರೆ 100% ನಾನು ಏನು ಹೇಳ್ತೀನಿ ಅದು ಅರ್ಥ ಆಗುತ್ತೆ ನಿಮಗೆ. ನಿಮ್ಮೆಲ್ಲರ ಆಡಿಯೋ ಮತ್ತು ವಿಡಿಯೋ ನನ್ನ ಕಡೆ ಫೋಕಸ್ ಮಾಡಿ. ಎಷ್ಟೋ ಜನ ಯೋಚನೆ ಮಾಡ್ತಿರ್ಬೋದು, already audio video mobile on ಆಗಿದೆ ಅಂದ್ಬಿಟ್ಟು. ನಾನು ಹೇಳ್ತಿರೋದು ಮೊಬೈಲ್ ಆಡಿಯೋ ವಿಡಿಯೋ ಲಾಂಚ್ ಆಗಿದೆ. ನಾನು ಹೇಳ್ತಿರೋದು ನಿಮ್ಮ ಆಡಿಯೋ ಪ್ಲಸ್ ವಿಡಿಯೋ ನನ್ನ ಕಡೆ ಫೋಕಸ್ ಮಾಡಿದೆ ಆದರೆ ನಾನು ಏನು ಹೇಳ್ತಾ ಇದ್ದೀನಿ ನಿಮ್ಗೆ 100% ಅರ್ಥ ಆಗೋಗುತ್ತೆ. ನೆಕ್ಸ್ಟ್ 20 to 30 minutes ಏನು ನಾನು ಮಾತಾಡ್ಕೋಗ್ತೀನಿ ತುಂಬಾ ಇಂಪಾರ್ಟೆಂಟು. ಯಾಕಂದರೆ ಒಂದು ಡಿಸಿಷನ್, ಒಂದು ಐಡಿಯಾ ಸಾಕು ನಮ್ಮ ಲೈಫ್ನ ಚೇಂಜ್ ಮಾಡ್ಕೊಳ್ಳೋಕ್ಕೆ ಅಂತ ಪವರ್ಫುಲ್ ಆದಂಥ ಒಂದು ವಿಚಾರನ ನಿಮ್ಮ ಹತ್ರ ಹಂಚ್ಕೊಳಕ್ಕೆ ಹೋಗ್ತಾ ಇದ್ದೀನಿ. ಯಾರು ನಿಮ್ಮ ಜೀವನನ ಮತ್ತಷ್ಟು ಅಭಿವೃದ್ಧಿ ಮಾಡ್ಕೋಬೇಕು, ಈ ಕ್ಲಾಸ್ಗೆ ಯಾರು ತುಂಬ ಬೆನಿಫಿಟ್ ಆಗುತ್ತೆ ಅಂತಂದಾಗ, ಯಾರು ತಮ್ಮ ಜೀವನನ ಮತ್ತಷ್ಟು ಅಭಿವೃದ್ಧಿ ಪಡಿಸ್ಕೋಬೇಕು, ಯಾರು ತಮ್ಮ ಜೀವನನ ಮತ್ತಷ್ಟು ನೆಕ್ಸ್ಟ್ ಲೆವೆಲ್ ತಗೊಂಡೋಗ್ಬೇಕು ಅಂದ್ಕೊಂಡಿದ್ದಾರೆ, ಯಾರು ತಮ್ಮ ಜೀವನದ ಕನಸುಗಳನ್ನ ನನ್ಸು ಮಾಡ್ಕೋಬೇಕು ಅಂದ್ಕೊಂಡಿದ್ದಾರೆ, ಅವ್ರಿಗೆ ಈ ಕ್ಲಾಸು ತುಂಬಾ ಬೆನಿಫಿಟ್ ಆಗಿ ಹೋಗುತ್ತೆ. ಯಾರು ಅಂಥವ್ರಿದ್ರೆ ನಿಮ್ಮ ಗೋಲ್ಸ್ ಏನು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನಮ್ಮ ಚಾನಲ್ನ ಮತ್ತೊಂದ್ಸಲ ಹೇಳ್ತೀನಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಂಥ ಬೆಲ್ ಬಟನ್ನ ನೆನಪಿಟ್ಕೊಂಡು ಪ್ರೆಸ್ ಮಾಡಿ. ಯಶಸ್ಸಿನ ವ್ಯಕ್ತಿ ಆಗಬೇಕು ಅಂತ, ಸಕ್ಸಸ್ ಆಗಬೇಕು, ತಮ್ಮ ಎಲ್ಲ ಕಷ್ಟಗಳನ್ನ ಪರಿಹಾರ ಆಗಿ ಸಕ್ಸಸ್ ಆಗಬೇಕು ಅಂತ ಪ್ರತಿಯೊಬ್ಬರಿಗೂ ಇಷ್ಟ ಇರುತ್ತೆ. ಅದೇ ರೀತಿ ಕೆಲವೊಂದು ಯಶಸ್ಸಿನ ವ್ಯಕ್ತಿ ಆಗಬೇಕಂದ್ರೆ ಬೇಕಾಗಿರುವಂಥ ಕೆಲವೊಂದು ಕ್ವಾಲಿಟೀಸ್ ನೀವು ಹಂಚ್ಕೊಳಕ್ಕೆ ಹೋಗ್ತಾ ಇದ್ದೀನಿ. ಯಾರು ಪಾರ್ಟ್ 1 ಸಕ್ಸಸ್ ವಿಡಿಯೋ ನೋಡಿಲ್ಲ ಅಂತಂದರೆ ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ ಲೈವಲ್ಲಿದೆ ನೋಡಿ. ಎಷ್ಟೋ ಜನ ಇನ್ನೂ ಕೆಲವರು ಯಾರು ನಮ್ಮ ಚಾನಲಲ್ಲಿ ಬಿಸ್ನೆಸ್ನ ಹೆಂಗೆ ಪ್ರಾರಂಭ ಮಾಡಬೇಕು, ಬಿಸ್ನೆಸ್ ಪ್ರಾರಂಭಿಸಬೇಕು ಅಂತ ಒಂದು ಮನಸ್ಥಿತಿ ಯಾವ ರೀತಿ ಇರಬೇಕು ಅಂದ್ಬಿಟ್ಟು ನಮ್ಮ ಚಾನಲ್ ಇದೆ, ದಯವಿಟ್ಟು ಹೋಗಿ ನೋಡಿ. ನಮ್ಮ ಬಿಸ್ನೆಸ್ ಬಗ್ಗೆ ಪ್ಲೇ ಲಿಸ್ಟಲ್ಲಿ ಬಿಸ್ನೆಸ್ ಅಂತ ಇಟ್ಟಿದ್ದೀವಿ, ಅದ್ರಲ್ಲಿ ನೋಡಿ. ಲೈಫ್ ಸ್ಕಿಲ್ ಮತ್ತು ಸಕ್ಸಸ್ಫುಲ್ ಟಿಪ್ಸ್ಗೋಸ್ಕರ ಅದನ್ನು ಸಪ್ರೇಟ್ ಪ್ಲೇ ಲಿಸ್ಟ್ ಮಾಡಿದ್ದೀವಿ. ಯಾರು ಇನ್ನೂ ನಮ್ಮ ಚಾನಲ್ ಹೊಸಬ್ರು ಆಗಿದ್ರೆ ಅವ್ರಿಗೆ ಇನ್ಫಾರ್ಮೇಷನ್ ಹೇಳಿ ಹೋಗ್ತೀನಿ. ಬನ್ನಿ ಇವತ್ತಿನ ಕ್ಲಾಸ್ನ ನಿಜವಾದ ಸ್ಟಾರ್ಟ್ ಮಾಡ್ಕೋಣ. ಯಶಸ್ಸಿನ ವ್ಯಕ್ತಿ ಆಗ್ಬೇಕಂದ್ರೆ ತುಂಬ ಇಂಪಾರ್ಟೆಂಟ್ ಹೇಳ್ತಾರೆ. ಪ್ರತಿಯೊಂದು ಯಶಸ್ಸಿನ ವ್ಯಕ್ತಿಗಳು ಯೋಚನೆ ಮಾಡಿ, ಯಾರ್ಯಾರ ಲೈಫಲ್ಲಿ ತುಂಬ ದೊಡ್ಡ ಮಟ್ಟಕ್ಕೆ ಬೆಳೆದಿರ್ತಾರೆ ಅವರೆಲ್ಲ ಹೇಳ್ತಿದ್ದಾರೆ mind set is much more important, mind set ತುಂಬಾ ಇಂಪಾರ್ಟೆಂಟ್ ಅಂತ ಕೆಲವೊಂದು ಕ್ವಯಟ್ಸ್ಗಳಾಗಿರ್ಬೋದು, ಕೆಲವೊಂದು ಬುಕ್ಸ್ಗಳಾಗಿ, ಕೆಲವು ಇಂಟರ್ವ್ಯೂಗಳ ಕೇಳಿರ್ತೀವಿ. ಯಾಕೆ ಯಶಸ್ಸಿನ ವ್ಯಕ್ತಿಗಳಲ್ಲಿ ತುಂಬಾ ಇಂಪಾರ್ಟೆಂಟ್ ಮೈಂಡ್ ಸೆಟ್ ಅಂತ ಯೋಚನೆ ಮಾಡಿದಾಗ, ಅವರಲ್ಲಿ ಯಾವ ರೀತಿ ಮೈಂಡ್ಸೆಟ್ ಇದೆ, 100% ಯಶಸ್ಸಿನ ವ್ಯಕ್ತಿಗೂ ಮೈಂಡ್ಸೆಟ್ ಇರುತ್ತೆ, ನಾರ್ಮಲ್ ವ್ಯಕ್ತಿಗೂ ಮೈಂಡ್ಸೆಟ್ ಇರುತ್ತೆ, ರಿಚ್ ಪೀಪಲ್ಗೂ ಮೈಂಡ್ಸೆಟ್ ಇರುತ್ತೆ, ಪುವರ್ ಪೀಪಲ್ಗೂ ಮೈಂಡ್ಸೆಟ್ ಇರುತ್ತೆ. ಆದರೆ ರಿಚ್ ಪೀಪಲ್ಗೂ ಪುವರ್ ಪೀಪಲ್ಗೆ ಇರುವಂಥ ಮೈಂಡ್ಸೆಟ್ಟು ತುಂಬಾ ಡಿಫ್ರೆಂಟ್ ಆಗಿರುತ್ತೆ. ಯಾಕಂದರೆ ರಿಚ್ ಪೀಪಲಲ್ಲಿ ಇರೋದು ಸಕ್ಸಸ್ಫುಲ್ ಮೈಂಡ್ಸೆಟ್ ಇರುತ್ತೆ, ಸಕ್ಸಸ್ಫುಲ್ ಪಾಸಿಟಿವ್ ಮೆಂಟಲ್ ಮೈಂಡ್ಸೆಟ್. ಯಾಕಂದರೆ ಪಾಸಿಟಿವ್ ಮೆಂಟಲ್ ಆ್ಯಟಿಟ್ಯೂಡ್ ಅಂತ ಕರಿಬೋದು, ಪಾಸಿಟಿವ್ ಮೈಂಡ್ಸೆಟ್ ಅಂತ ಕರಿಬೋದು. ನಿಮ್ಮ ಮೈಂಡ್ ಎಷ್ಟು ಪಾಸಿಟಿವಿಟಿಯಾಗಿ ನೀವು ಇಟ್ಕೊಂಡಿರ್ತೀರ ಅಷ್ಟು ನೀವು ಜೀವನದಲ್ಲಿ ಬೇಗ ಬೆಳೆಯೋಕ್ಕಾಗುತ್ತೆ. ಎಷ್ಟೋ ಜನ ಹೇಳ್ಬೋದು, ಒಂದು ದಿವಸಕ್ಕೆ ಒಬ್ಬ ಮನುಷ್ಯನಿಗೆ 70,000 ಆಲೋಚನೆಗಳು ಬರುತ್ತಂತೆ. 70,000 ಆಲೋಚನೆಗಳಲ್ಲಿ ಒಂದು ನಮಗೆ ಪಾಸಿಟಿವ್ ಆಲೋಚನೆ ಬರೋದು ಕೇವಲ 5,000 ಒಳಗಡೆನೇ ಇದೆ. ಯಾಕಂತಂದರೆ ಈ ಮೀಡಿಯಾದಿಂದ ಹಿಡಿದು ಮೊಬೈಲ್ಸ್, ರೀಲ್ಸ್, ಎಕ್ಸೆಟ್ರಾ ಎಕ್ಸೆಟ್ರಾ ಕಡೆಯಿಂದ ನಿನ್ನ ಕೈಲಿ ಮಾಡೋಕ್ಕಾಗಲ್ಲ, ಅದು ಮಾಡೋಕ್ಕಾಗಲ್ಲ ಅಂತ ನೆಗೆಟಿವಿಟಿನೇ ತುಂಬ್ತಿರ್ತಾರೆ. ಯಾಕಂತಂದರೆ ನಾವು ಮೈಂಡನ್ನ ಯಾವ ರೀತಿ ನಾವು ಟ್ರೈನ್ ಮಾಡ್ತಾಯಿದ್ದೀವಿ ತುಂಬಾ ಇಂಪಾರ್ಟೆಂಟು. ಟ್ರೈನ್ the brain ಅಂತ ಹೇಳ್ತಾರೆ. ನಮ್ಮ ಮೈಂಡ್ನ ಯಾವ ರೀತಿ ಟ್ರೈನಿಂಗ್ ಕೊಡ್ಕೋತಿರ್ತೀವಿ ಅದೇ ರೀತಿ ನಮ್ಮ ಫ್ಯೂಚರ್ ಬಿಲ್ಡ್ ಆಗ್ತಿರುತ್ತೆ. ನಮ್ಮ ಮೈಂಡ್ನ ಯಾವ ರೀತಿ ಟ್ರೈನ್ ಮಾಡ್ತೀವಿ ಅದೇ ನಮ್ಮ ನೆಕ್ಸ್ಟ್ ಫ್ಯೂಚರ್ ಆಗಿ ಹೋಗುತ್ತೆ. ನಿಮ್ಮ ಜೀವನದಲ್ಲಿ ಎಲ್ಲರೂ ಯೋಚನೆ ಮಾಡಬೇಕಾಗಿರೋದು ನಿಮ್ಮ ಮೈಂಡ್ನ ಯಾವ ರೀತಿ ಟ್ರೈನ್ ಮಾಡ್ತಾಯಿದ್ದೀರಾ ಯೋಚನೆ ಮಾಡಿ, ಟ್ರೈನಿಂಗ್ ಕೊಡಿ. ಒಂದು ಆನೆಗೆ ಟ್ರೈನಿಂಗ್ ಕೊಟ್ಟಿದೆ ಆದರೆ, ಕಾಡಿಂದ ಬಂದಂಥ ಆನೆಗೆ ಟ್ರೈನಿಂಗ್ ಕೊಟ್ಟಿದೆ ಆದರೆ ಅದು ಆಶೀರ್ವಾದ ಮಾಡೋಕ್ಕೂ ಕಲಿಯುತ್ತೆ, ಜೊತೆಗೆ ಜಂಬೂ ಸವಾರಿ ಹೋರೋಕ್ಕೂ ಬರುತ್ತೆ ಅದಕ್ಕೆ. ಯಾಕಂದರೆ ಟ್ರೈನಿಂಗ್ ಇರುವಂಥ ಪವರ್ ಆ ರೀತಿ. ನಿಮ್ಮ ಜೀವನದಲ್ಲಿ ನಿಮ್ಮ ಮೈಂಡ್ಗೆ ನೀವು ಯಾವ ರೀತಿ ಟ್ರೈನಿಂಗ್ ಕೊಡ್ತಾ ಇದ್ದೀರಾ, ಯಾಕಂತಂದರೆ ಟ್ರೈನಿಂಗ್ ಇರುವಂಥ ಬೆನಿಫಿಟ್ ಅಷ್ಟು. ಎಷ್ಟೋ ಜನ ಯಶಸ್ಸಿನ ವ್ಯಕ್ತಿಗಳಲ್ಲಿ ತುಂಬ ಇಂಪಾರ್ಟೆಂಟು, ಅವ್ರ ಮೈಂಡ್ಸೆಟ್ನ ರೈಟಾಗಿ ಟ್ರೈನ್ ಮಾಡಿ ಇಟ್ಕೊಂಡಿರ್ತಾರೆ. ಆ ಟ್ರೈನಿಂಗು ನಮ್ಮ ಲೈಫಲ್ಲಿ ನೆಕ್ಸ್ಟ್ ಲೆವೆಲ್ ಬೆಳ್ಸೋಕೆ ಹೋಗ್ತಿರುತ್ತೆ. ಎರಡನೇದು ತುಂಬಾ ಇಂಪಾರ್ಟೆಂಟು, ಕಮ್ಯುನಿಕೇಷನ್ ಅಂತೆ, ಕಮ್ ಯೂನಿಕ್ ಆ್ಯಕ್ಷನ್ ಅಂತೆ. ಯಶಸ್ಸಿನ ವ್ಯಕ್ತಿ ಆಗ್ಬೇಕಂತಂದರೆ ಮಾತುಗಾರಿಕೆ ಚೆನ್ನಾಗಿರ್ಬೇಕಂತೆ. ಯಶಸ್ಸಿನ ವ್ಯಕ್ತಿಗಳು ಮಾತಾಡೋಕ್ಕೆ ಎಷ್ಟೋ ಜನ ನೋಡ್ಬೋದು, ಯಾರಾದ್ರು ನಿಮ್ಮ ಫೇವ್ರೆಟ್, ನಿಮ್ಮ ಇನ್ಸ್ಪಿರೇಷನ್ ಪರ್ಸನ್ ಯಾರಾಗಿರ್ಬೋದು, ಈಗ ರೊನಾಲ್ಡೋ ಆಗಿರ್ಬೋದು, ವಾರನ್ ಬಫೆಸ್ ಆಗಿರ್ಬೋದು, ಅವ್ರು ನಿಮ್ಮ ಪ್ರಕಾರ ಯಾರೋ ನಿಮ್ಮ ಫೇವ್ರೆಟ್ ಯೂಟ್ಯೂಬರ್ ಆಗಿರ್ಬೋದು, ಅವ್ರು ಯಾರೋ ಮಾತಾಡೋದನ್ನ ಕೇಳೋಕ್ಕೋಸ್ಕರ ಎಷ್ಟೋ ಜನ ಯೂಟ್ಯೂಬಲ್ಲಿ ನೋಡ್ತಿರ್ತಾರೆ, TV ಟೆಲಿಕಾಸ್ಟಲ್ಲಿ ನೋಡ್ತಿರ್ತಾರೆ. ನಿಮ್ಮ ಫೇವ್ರೆಟ್ ಹೀರೋ ಯಾವುದೋ ಸ್ಪೀಚ್ ಮಾಡ್ಬೇಕಾದ್ರೆ ವೇಜ್ ನೋಡ್ತಿರ್ತಾರೆ. ಯಾಕಂದರೆ ಯಶಸ್ಸಿನ ವ್ಯಕ್ತಿ ಆಗಬೇಕಂದ್ರೆ communication is a much more important ಇದೆ. ನಿಮ್ಮ ಜೀವನದಲ್ಲಿ ನಿಮ್ಮ ಕಮ್ಯುನಿಕೇಷನ್ ಎಷ್ಟು ಸಖತ್ ಸೂಪರಾಗಿ ಇಟ್ಕೋತೀರೋ ಅಷ್ಟು ಬೇಗ ನೀವು ಜಾಸ್ತಿ ಬೆಳೀತೀರಾ. ನಿಮ್ಮ ಕಮ್ಯುನಿಕೇಷನ್ ಎಷ್ಟು ಜಾಸ್ತಿ ಇರುತ್ತೆ, ನಿಮ್ಮ ಕಮ್ಯುನಿಕೇಷನ್ ಯಾವ ರೀತಿ ಇಟ್ಕೊಂಡಿರ್ತೀರಾ ಅಷ್ಟು ಸಖತ್ ಸೂಪರಾಗಿ ಬೆಳೆಯೋಕ್ಕಾಗುತ್ತೆ ನಿಮ್ಮ ಕಮ್ಯುನಿಕೇಷನ್ ಇಟ್ಕೊಂಡು ನೀವು. ಅದಕ್ಕೆ ಹೇಳ್ತಾ ಇರೋದು ಕಮ್ ಯೂನಿಕ್ ಆ್ಯಕ್ಷನ್. ಎಷ್ಟೋ ಜನ ಕೆಲಸ ಸಿಗ್ತಿಲ್ಲ ಅಂತ ಅನ್ಬೋದು. ಯಾರಿಗೆ ಜೀವನದಲ್ಲಿ ಚೆನ್ನಾಗಿ ಮಾತುಗಾರಿಕೆ ಮಾಡೋಕ್ಕೆ ಬರುತ್ತೆ ಗೊತ್ತೇ, ಸಖತ್ ಸೂಪರ್ ಮಾತಾಡೋಕ್ಕೆ ಬರುತ್ತೆ ಗೊತ್ತಾ, ಅವರಿಗೆ ಕೆಲಸ 100% ಸಿಕ್ಕೇ ಸಿಗುತ್ತೆ. ಯಾಕಂದರೆ ಅವ್ರು ಮಾರ್ಕೆಟಿಂಗಲ್ಲಿ ಹೋಗ್ಬೋದು, ಸೇಲ್ಸಲ್ಲಿ ಹೋಗ್ಬೋದು, ಸಖತ್ ಸೂಪರ್ ದುಡ್ಡು ಮಾಡ್ತಾರೆ ಅದ್ರಲ್ಲಿ. ಯಾಕಂದರೆ ಮಾರ್ಕೆಟಿಂಗ್ ಸೇಲ್ಸಲ್ಲೇ ಜಾಸ್ತಿ ದುಡ್ಡಿರೋದು, ಅಕೌಂಟ್ಸ್ ಡಿಪಾರ್ಟ್ಮೆಂಟ್ಗಿಂತ ಮಾರ್ಕೆಟಿಂಗ್ ಸೇಲ್ಸಲ್ಲೇ ಜಾಸ್ತಿ ದುಡ್ಡಿರೋದು. ಯಶಸ್ಸಿನ ವ್ಯಕ್ತಿಗಳಲ್ಲಿ ತುಂಬ ಯೋಚನೆ ಮಾಡಿ ದೊಡ್ಡ ದೊಡ್ಡ ಕಂಪ್ನಿಗಳಲ್ಲಿ ಯಾರು ಸಖತ್ ಸೂಪರ್ ಮಾತಾಡೋಕ್ಕೆ ಬರುತ್ತೆ ಅವ್ರಿಗೆ top post, manager post, top CEO ಪೋಸ್ಟ್ನ ಕೊಡ್ತಿರ್ತಾರೆ. ಯಾಕಂತಂದರೆ ರೀಸನ್ ಒಂದೇ ಆಗಿರೋದು, ಅವ್ರಿಗೆ ಸಖತ್ ಸೂಪರ್ ಮಾತಾಡೋಕೆ ಬರುತ್ತೆ. ಅವ್ರ ಐಡಿಯಾನ ನಿಮ್ಗೊಂದು ಯಾವುದೋ ಒಂದು ಐಡಿಯಾ ಬಂದಿದೆ ಅನ್ಕೋ, ಐಡಿಯಾನ ಸರಿಯಾದ ರೀತಿ ಪ್ರೆಸೆಂಟೇಷನ್ ಮಾಡೋಕ್ಕೆ ಬರ್ಬೇಕು ನಿಮಗೆ. ನೀವು ಎಷ್ಟೋ ಜನ ಕಂಪ್ನಿಗಳಲ್ಲಿ ಯೋಚನೆ ಮಾಡೋರು, ಅವ್ರು ಟೀಮ್ ಲೀಡರ್ ಅಂತ ಇರ್ತಾರೆ, ಅವ್ರು ಮ್ಯಾನೇಜರ್ ಅಂತ ಇರ್ತಾರೆ, HR ಅಂತ ಇರ್ತಾರೆ. ಅವ್ರಿಗೆಲ್ಲ ಯೋಚನೆ ಮಾಡಬೇಕು. ಅದಕ್ಕಿಂತ ದೊಡ್ಡ ಲೆವೆಲ್ ಪೋಸ್ಟ್ ಯಾರು ಇರ್ಬೋದು ನೋಡ್ಬೋದು. ಅವ್ರು ಕರೆಕ್ಟಾಗಿ ಅವ್ರ ಪಾಯಿಂಟ್ಸ್ಗಳನ್ನ ಒಂದು ಪ್ರೊಜೆಕ್ಟರ್ ಹಾಕ್ಬಿಟ್ಟು ಪಾಯಿಂಟ್ ಬೈ ಪಾಯಿಂಟು ಅವ್ರ ಐಡಿಯಾನ ಕರೆಕ್ಟಾಗಿ ಎಕ್ಸ್ಪ್ಲೇಷನ್ ಮಾಡಿ ಪ್ರೆಸೆಂಟೇಷನ್ ಕೊಡ್ತಾರೆ ಮಾತುಗಾರಿಕೆಯಿಂದ, ಕಮ್ಯುನಿಕೇಷನ್ ಸ್ಕಿಲ್ಸ್ ಇಟ್ಕೊಂಡು. ಅದಕ್ಕೆ ಅವ್ರ ಜೀವನದಲ್ಲಿ ಆ ದೊಡ್ಡ ಮಟ್ಟಕ್ಕೆ ಬೆಳೆಯೋದು. ನಿಮ್ಮ ಜೀವನದಲ್ಲಿ ಯಾರು ದೊಡ್ಡ ಮಟ್ಟಕ್ಕೆ ಬೆಳಿಬೇಕು ಅಂತ ಅಂದ್ಕೊಂಡಿರೋರಿಗೆ ಒಂದು ಬೆಸ್ಟ್ ಟಿಪ್ಸ್ ಏನಂದರೆ ಕಮ್ಯುನಿಕೇಷನ್ ಕಲೀರಿ. ಕಮ್ಯುನಿಕೇಷನ್ ಅಂತಂದರೆ ಏನೋ ದೊಡ್ಡ ವಿಚಾರ ಅಲ್ಲ. ನಿಮ್ಮ ಕಮ್ಯುನಿಕೇಷನ್ನ ಯಾವ ರೀತಿ ನೀವು ಕಲಿತೀರ ಅಂದ್ಬಿಟ್ಟು ತುಂಬಾ ಇಂಪಾರ್ಟೆಂಟು. ಯಾಕಂತಂದರೆ ಕಮ್ ಯೂನಿಕ್ ಆ್ಯಕ್ಷನ್ ಅಂತೆ. ಕಮ್ ಯೂನಿಕ್ ಆಗಿರಬೇಕು, ನಾವು ಹೊಸ ರೀತಿ ಮಾತಾಡೋಕ್ಕಾಗಬೇಕು, ಹೊಸ ಹೊಸ ವಿಚಾರನ ತಿಳ್ಕೊಳ್ತಾ ಹೋಗ್ಬೇಕು. ಎಷ್ಟು ನಿಮ್ಮ ಮೈಂಡ್ಸೆಟ್ನ ಬೆಳೆಸ್ಕೊಳ್ತಾ ಹೋಗ್ತೀರೋ ಅಷ್ಟು ನಿಮ್ಮ ಜೀವನ ಬದಲಾಗ್ತಾ ಹೋಗುತ್ತೆ. ಮೈಂಡ್ಸೆಟ್ನ ನೀವು ಎಷ್ಟು ಎಕ್ಸ್ಪ್ಯಾಂಡ್ ಮಾಡ್ಕೊಂಡು ನಿಮ್ಮ ಮೈಂಡ್ಸೆಟ್ನ ಎಷ್ಟು ಸಖತ್ತಾಗಿ ಸೂಪರಾಗಿ ಒಳ್ಳೊಳ್ಳೆ ವಿಚಾರ, ಒಳ್ಳೊಳ್ಳೆ ಹ್ಯಾಬಿಟ್ಸ್, ಒಳ್ಳೊಳ್ಳೆ ಪುಸ್ತಕಗಳನ್ನ ಓದ್ಕೊಬರ್ತೀರಾ, ನಿಮ್ಮ ಜೀವನ ಮತ್ತಷ್ಟು ಬದಲಾಗ್ತಾ ಹೋಗುತ್ತೆ. ಮೂರನೇದು ತುಂಬಾ ಇಂಪಾರ್ಟೆಂಟು, ಹ್ಯಾಬಿಟ್ಸ್. ಹವ್ಯಾಸ ಬದಲಾದರೆ ಹಣೆ ಬರ ಬದಲಾಗುತ್ತೆ ಅಂತ ಹೇಳ್ತಾರೆ. ದೃಷ್ಟಿ ಬದಲಾದ ದೃಶ್ಯ ಬದಲಾಗುತ್ತೆ, ಹವ್ಯಾಸ ಬದಲ ಹಣೆ ಬರ ಬದಲಾಗುತ್ತೆ. ನಮ್ಮ ಜೀವನದ ಹ್ಯಾಬಿಟ್ಸ್ಗಳಿಗೆ ಅಷ್ಟು ತಾಕತ್ತಿದೆ. Make the habits, habits will make you ಅಂತೆ. ಯಾಕಂತಂದರೆ ನಮ್ಮ ಹವ್ಯಾಸಗಳು ನಮ್ಮ ಭವಿಷ್ಯನ ಸೃಷ್ಟಿ ಮಾಡುತ್ತೆ. ನಿಮ್ಮ ಜೀವನದಲ್ಲಿ ಯಾವ ರೀತಿ ಹವ್ಯಾಸ ಇಟ್ಕೊಂಡಿದ್ದೀರ ಅನ್ನೋದು ತುಂಬಾ ಇಂಪಾರ್ಟೆಂಟು. ಯಾಕಂತಂದರೆ ನಿಮ್ಮ ಹವ್ಯಾಸಗಳನ್ನ ಇಟ್ಕೊಂಡ್ರೆ ನೋಡ್ಬಿಟ್ರೆ ಸಾಕು, ನಿಮ್ಮ ಜೀವನ ಯಾವ ರೀತಿ ಅಂತ ಬರುತ್ತೆ. ಯಶಸ್ಸಿನ ವ್ಯಕ್ತಿಗಳಲ್ಲಿ ಒಂದು ಹವ್ಯಾಸ ಇರುತ್ತೆ. ಅವ್ರು ಡೈಲಿ ಪ್ಲ್ಯಾನ್ ಶೆಡ್ಯೂಲ್ ಮಾಡ್ಕೊಂಡಿರ್ತಾರೆ, ಡೈಲಿ ಅಪಾಯಿಂಟ್ಮೆಂಟ್ ಕೊಟ್ಟಿರ್ತಾರೆ. ಕೆಲವೊಂದು ಇಷ್ಟು ಗಂಟೆ ಮೀಟ್ ಮಾಡಬೇಕು ಅಂದ್ಬಿಟ್ಟು, ಈ ಕೆಲಸ ಮಾಡಬೇಕು ಅಂದ್ರೆ ಟಾಪ್ ಪ್ರಯಾರಿಟಿ ಲಿಸ್ಟ್ ಇಟ್ಕೊಂಡು ಅವ್ರ ಕೆಲಸಗಳನ್ನ ಮಾಡ್ತಾ ಒಳ್ಳೆ ಒಳ್ಳೆ ಹವ್ಯಾಸಗಳನ್ನ ಅವ್ರ ಜೀವನದಲ್ಲಿ ಅಳವಡಿಸ್ಕೊಂಡಿರ್ತಾರೆ. ಅದಕ್ಕೆ ಮಾತ್ರ ಅವ್ರ ಜೀವನದಲ್ಲಿ ಅಷ್ಟು ಸಕ್ಸಸ್ಫುಲ್ ಆಗೋಕ್ಕಾಗತ್ತೆ. ನಾರ್ಮಲ್ ವ್ಯಕ್ತಿಗಳಿಗೆ ಯೋಚನೆ ಮಾಡಿ, ಮಿಡಲ್ ಕ್ಲಾಸ್ ಲೈಫ್ ಸ್ಟೈಲ್ಗೆ ಯೋಚನೆ ಮಾಡಿದಾಗ ಅವರ ಡೈಲಿ ರೊಟೀನ್ ಹ್ಯಾಬಿಟ್ಸ್ ಆ ರೀತಿ ಇರಲ್ಲ. ಯಾಕಂತಂದರೆ ಅವ್ರು ಬೆಳಗ್ಗೆ ಎದ್ದೇಳ್ತಾರೆ, ಕೆಲ್ಸಕ್ಕೆ ಹೋಗ್ತಾರೆ, ಬರ್ತಾರೆ, ಅದು ಯಾವುದೋ ಒಂದು ವಿಚಾರದಲ್ಲಿ ಎಂಟರ್ಟೈನ್ಮೆಂಟ್ ನೋಡಿಕೊಂಡು ಅವ್ರ ಜೀವನ ಕಳೀತಿರ್ತಾರೆ. ಆದರೆ ಯಶಸ್ಸಿನ ವ್ಯಕ್ತಿಗಳು ಆ ರೀತಿ ಇರಲ್ಲ. ಅವ್ರ ಪ್ಲ್ಯಾನಿಂಗು ಎಕ್ಸಿಕ್ಯೂಷನು ಅದೇ ರೀತಿ ಇರುತ್ತೆ. ನಿಮ್ಮ ಜೀವನದಲ್ಲಿ ನೀವು ಯೋಚನೆ ಮಾಡಿ, ನಿಮ್ಮ ಪ್ಲ್ಯಾನಿಂಗ್ ಯಾವ ರೀತಿ ಇದೆ, ನಿಮ್ಮ ಎಕ್ಸಿಕ್ಯೂಷನ್ ಯಾವ ರೀತಿ ಇಟ್ಕೊಂಡು ನೀವು ನೆಕ್ಸ್ಟ್ ಲೆವೆಲ್ ಮಾಡೋಕೆ ಹೋಗ್ತೀರ ಅಂದ್ಬಿಟ್ಟು ನೀವು ಯೋಚನೆ ಮಾಡಿದ್ರೆ 100% ಸೂಪರಾಗಿ ಬೆಳಿಬೋದು, ಸಖತ್ತಾಗಿ ಬೆಳಿಬೋದು. ನಿಮ್ಮ ಜೀವನ ಬೆಳೆಸ್ಕೊಳ್ಳೋಕ್ಕೆ, ನಿಮ್ಮ ಜೀವನ ಬದಲಾಗಬೇಕಂದ್ರೆ ಮೊದಲು ನೀವು ಬದಲಾಗಿ. ನಿಮ್ಮೆಲ್ಲರೂ ಕೇಳಿಸ್ಕೊತಿರೋದು, ನಿಮ್ಮ ಜೀವನ ಬದಲಾಗಬೇಕು ಅಂತಂದರೆ ಮೊದಲು ನೀವು ಬದಲಾಗಬೇಕು. ನೀವು ಬದಲಾಗಬೇಕು ಅಂದರೆ ನಿಮ್ಮ ಆಲೋಚನೆ ಬದಲಾಗಬೇಕು. ನಿಮ್ಮ ಆಲೋಚನೆ ಬದಲಾವಣೆ ಮಾಡ್ಕೊಳ್ಳಿ, ನಿಮ್ಮ ಹವ್ಯಾಸಗಳನ್ನ ಬದಲಾವಣೆ ಮಾಡ್ಕೊಂಡಿದ್ದಾದರೆ 2025ಕ್ಕಿಂತ 2026ರಲ್ಲಿ ತುಂಬ ಬೆಟರಾಗಿ ಬೆಳೀತೀರ, ಸಖತ್ ಸೂಪರಾಗಿ ನಿಮ್ಮ ಲೈಫ್ ಸ್ಟೈಲ್ ಇರುತ್ತೆ. ಯಾಕಂದರೆ ನಿಮ್ಮ ಜೀವನದಲ್ಲಿ ಎಷ್ಟು ಸಕ್ಸಸ್ ಆಗಿದ್ದೀರ ಅನ್ನೋ ಮೇಲೆ, ಎಷ್ಟು ದುಡ್ಡು ಮಾಡಿದ್ದೀರ ಅನ್ನೋ ಮೇಲೆ ನೀವು ನಿಮ್ಮ ಜೀವನದಲ್ಲಿ ಸಕ್ಸಸ್ಸು, ಮನಿ, ರೆಸ್ಪೆಕ್ಟು ಎಲ್ಲ ಸಿಗ್ತಾ ಹೋಗುತ್ತೆ. ನೀವು ಡಿಸೈಡ್ ಮಾಡಿ. ಇವತ್ತು ಯೂಟ್ಯೂಬಲ್ಲಿ ಲೈವಲ್ಲಿ ಎಷ್ಟು ಜನ ನೋಡ್ತಾ ಇದ್ದೀರೋ ಗೊತ್ತಿಲ್ಲ, ಈ ಒಂದು ವಿಡಿಯೋ ನಿಮ್ಮ ಫ್ಯೂಚರಲ್ಲಿ ಸಖತ್ ಹೆಲ್ಪ್ಫುಲ್ ಆಗುತ್ತೆ. ನಾನು ನೋಡ್ತಾ ಇರ್ಬೋದು, ಕೆಲವು ಕಮ್ಮಿ ಜನ ನೋಡ್ತಿರ್ಬೋದು. ಯಾಕಂತಂದರೆ ಈ ಒಂದು ಇನ್ಫಾರ್ಮೇಷನ್ ವೀಡಿಯೋಸ್ ಇದೆಯಲ್ಲ, ಈ ಎಜುಕೇಷನ್ ಕಂಟೆಂಟ್ ವೀಡಿಯೋಸ್ ಇದೆಯಲ್ಲ, ಜಾಸ್ತಿ ಜನ ನೋಡಲ್ಲ. ಯಾಕಂತಂದರೆ ಅವರಿಗೆ ಇದರಲ್ಲಿ ಮಜಾ ಸಿಗಲ್ಲ. ಯಾಕಂದರೆ ಅವ್ರು ಯಾವ್ದು ರೀಲ್ಸ್ ಸ್ಕ್ರೋಲ್ ಮಾಡ್ತಾ ಬ್ಯುಸಿ ಇರ್ತಾರೆ ಕೆಲವರು. ಇನ್ನು ಕೆಲವರು ಲೈಫಲ್ಲಿ ಬೆಳಿಬೇಕು ಅಂತ ಕಲಿಬೇಕು ಅಂದ್ಕೊಂಡು ಬಂದಿರುವಂಥ ನಿಮ್ಮೆಲ್ಲರಿಗೂ ಅಂತರಾಳದ ಅಪ್ರಿಷಿಯೇಷನ್ ಮಾಡೋಕೆ ಹೋಗ್ತಾ ಇದ್ದೀನಿ. ಯಾಕಂತಂದರೆ ಈ ಒಂದು ಟೈಮ್ನ ನೀವು ಇಲ್ಲಿ ಇನ್ವೆಸ್ಟ್ ಮಾಡಿದ್ದೀರ ಅಂದರೆ ನೆಕ್ಸ್ಟ್ 100% ಬೆಳೆಯೋಕ್ಕಾಗತ್ತೆ. ಒಂದು ಐಡಿಯಾ ಸಾಕು, ನಾ ಮಾತಾಡಿ ಇಷ್ಟೊತ್ತರಲ್ಲಿ ಒಂದು ಪಾಯಿಂಟ್ನ ನಿಮ್ಮ ಲೈಫಲ್ಲಿ ಇಂಪ್ಲಿಮೆಂಟ್ ಮಾಡಿದ್ಯಾ ಸಾಕು, 100% ರಿಸಲ್ಟ್ ಸಿಕ್ಕೇ ಸಿಗುತ್ತೆ. ಒಂದು ಪಾಯಿಂಟು ಡೈಲಿ 1-1% ಇಂಪ್ರೂವ್ ಸಾಕು, ವರ್ಷಕ್ಕೆ 365% ನಾವು ಇಂಪ್ರೂವ್ ಆದಂಗೆ. ನಿಮ್ಮ ಜೀವನದಲ್ಲಿ ನೀವು ಬೆಳವಣಿಗೆ ಆಗಬೇಕು ಅಂತಂದರೆ ಫಸ್ಟು ನೀವು ಬದಲಾಗಬೇಕು. ನಿಮ್ಮ ಆಲೋಚನೆ ಬದಲಾದರೆ ಮಾತ್ರ 100% ನಿಮ್ಮ ಜೀವನ ಬದಲಾಗುತ್ತೆ. ನೀವು ಡಿಸೈಡ್ ಮಾಡಿ ನಿಮ್ಮ ಜೀವನ ಬದಲಾಗಬೇಕು, ನಿಮ್ಮ ಲೈಫ್ ಸ್ಟೈಲ್ ಬದಲಾಗಬೇಕಂದ್ರೆ ಮೊದಲು ನಿಮ್ಮ ಆಲೋಚನೆ ಬದಲಾಗಬೇಕು. ನಿಮ್ಮ ಆಲೋಚನೆ ಬದಲಾವಣೆ ಮಾಡ್ಕೊಳ್ಳಿ, ನಿಮ್ಮ ಹವ್ಯಾಸಗಳನ್ನ ಬದಲಾವಣೆ ಮಾಡ್ಕೊಂಡಿದ್ದರೆ 100% ನಿಮ್ಮ ಜೀವನ ಬದಲಾಗುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಯಶಸ್ಸಿನ ವ್ಯಕ್ತಿ, ಸಕ್ಸಸ್ಫುಲ್ ವ್ಯಕ್ತಿ ಆಗಬೇಕಂದ್ರೆ ತುಂಬ ಇಂಪಾರ್ಟೆಂಟ್ ಆಗಿರುವಂತಹ ನಾಲ್ಕನೇ ಪಾಯಿಂಟ್ ಯಾವುದಂತಂದರೆ ಲರ್ನಿಂಗ್ ಮೆಂಟಾಲಿಟಿ. ಲರ್ನಿಂಗ್ ಮೆಂಟಾಲಿಟಿ ಎಷ್ಟು ಬೇಗ ನಿಮ್ಮ ಜೀವನದಲ್ಲಿ ಲರ್ನಿಂಗ್ ಮೆಂಟಾಲಿಟಿ ಇಟ್ಕೊಂಡಿರ್ತೀರೋ ಅಷ್ಟು ಬೇಗ ನಿಮ್ಮ ಜೀವನದಲ್ಲಿ ನೀವು ಮುಂದಕ್ಕೆ ಬರ್ತಾ ಹೋಗ್ತೀರಾ. Learning mentality is the richest mentality ಅಂತ ಕರೀತಾರೆ. Learning mentality is the richest mentality ಅಂತ ಕರೀತಾರೆ. ಯಾಕಂದರೆ ಯಶಸ್ಸಿನ ವ್ಯಕ್ತಿಗಳು ಇವತ್ತಿಗೂ ಸಹ ಟಾಪ್ ಮೋಸ್ಟ್ ವ್ಯಕ್ತಿ ಯಾರ್ಯಾರು ತುಂಬ ಹೈ ಲೆವೆಲ್ ಬೆಳೆದಿರ್ತಾರೆ, ಅವ್ರು ಯೋಚನೆ ಮಾಡಿ ಇವತ್ತಿಗೊಂದು ಪುಸ್ತಕ ಓದ್ತಿರ್ತಾರೆ, ಇಲ್ವಾ ಒಂದು ಎಷ್ಟೋ ಒಂದು ಇನ್ಫಾರ್ಮೇಷನ್ ವೀಡಿಯೋಸ್ಗಳು, ಪುಸ್ತಕಗಳನ್ನ, ಕೋರ್ಸ್ಗಳನ್ನ ಯಾವುದೊಂದು ಕಲೀತಿರ್ತಾರೆ. ವಾರನ್ ಬಫೆ ಸರ್ಸ್ ಇವತ್ತಿಗೂ ಸಹ ಅವರು ರಿಚೆಸ್ಟ್ ಪರ್ಸನ್ ಆಗಿ ಸಹ ದುಡ್ಡಿನ ಬಗ್ಗೆ ಸಾಕಷ್ಟು ವಿಷಯ ಕಲಿಬೇಕು ಅಂದ್ಬಿಟ್ಟು ಸಾಕಷ್ಟು ಪುಸ್ತಕಗಳನ್ನ ಓದ್ತಿರ್ತಾರೆ, ಕಲಿತಿರ್ತಾರೆ. ಆದರೆ ನಾವು ಯೋಚನೆ ಮಾಡ್ಬೇಕಾದ್ರು ನಾವು ಓದೋದು ಕಲಿಯೋದು ಅಂದರೆ ಕೇವಲ ಸ್ಕೂಲು ಕಾಲೇಜಲ್ಲಿ ಹೇಳ್ಕೊಟ್ಟ ಡಿಗ್ರಿ ಸರ್ಟಿಫಿಕೇಟ್ಗೆ ಮಾತ್ರ ಮುಗ್ದೋಗಲ್ಲ. ಜೀವನ ಒಂದು ಪಾಠ ಕಲಿಸ್ತಾನೆ ಇರುತ್ತೆ. ನಿಮ್ಮ ಜೀವನದಲ್ಲಿ ಎಷ್ಟು ನೀವು ಲರ್ನಿಂಗ್ ಮಾಡ್ತೀರಾ ಅಷ್ಟು ಅರ್ನಿಂಗ್ ಮಾಡೋಕ್ಕಾಗತ್ತೆ. ನೀವು ಡಿಸೈಡ್ ಮಾಡಿ ನಿಮ್ಮ ಜೀವನ ಎಷ್ಟು ಅದ್ಭುತವಾಗಿರಬೇಕು, ಎಷ್ಟು ಅದ್ಭುತವಾಗಿ ನೀವು ನಿಮ್ಮ ಜೀವನ ಕಟ್ಕೊಳಕ್ಕೆ ಹೋಗ್ತೀರಾ ಅಂದ್ಬಿಟ್ಟು ನೀವು ಡಿಸೈಡ್ ಮಾಡಿ. 100% ಹೇಳಕ್ಕೆ ಹೋಗ್ತೀನಿ, ನಿಮ್ಮ ಜೀವನ ನೀವು ಬದಲಾದರೆ, ನಿಮ್ಮ ಆಲೋಚನೆ ಬದಲಾವಣೆ ಮಾಡಿಕೊಂಡ್ರೆ, ನಿಮ್ಮ ಹವ್ಯಾಸ ಬದಲಾವಣೆ ಮಾಡಿಕೊಂಡ್ರೆ 100ಕ್ಕೆ 100% ನಿಮ್ಮ ಜೀವನ ಬದಲಾಗಿ ಆಗುತ್ತೆ. ಯಾಕಂತಂದರೆ ಎಷ್ಟೋ ಜನ ಯೋಚನೆ ಮಾಡ್ತಿರ್ತಾರೆ, ನಮ್ಮ ಜೀವನ ಬದಲಾಗಬೇಕು ಅಂತಂದರೆ ಮೊಟ್ಟ ಮೊದಲ ಬಾರಿಗೆ ನಾವು ನೆಕ್ಸ್ಟ್ ಲೆವೆಲ್ ಬೆಳಿಬೇಕು. ನಿಮ್ಮ ಜೀವನ ಬದಲಾವಣೆ ಮಾಡ್ಕೊಳ್ಳಿ, 2026ನ ಹೊಸ ರೀತಿ ಪ್ರಾರಂಭ ಮಾಡಿ ಹೇಳ್ತಾ ಅಂತರಾಳದ thank you so much. ಮತ್ತೊಂದು ವೀಡಿಯೋದಲ್ಲಿ ಸಿಗ್ತೀನಿ.